Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಜಾತ್ರೆಗೆ ಹೋಗಿದ್ವಿ. ಅಂದರೆ ನಮ್ಮೂರಲ್ಲಿ ಜಾತ್ರೆ ಇತ್ತು, ನಿಮ್ಗೆ ಗೊತ್ತಿರ್ಬೋದು. ಈ ಜಾತ್ರೆ ಬಂದು ಮೂರು ವರ್ಷಕ್ಕೆ ಒಂದು ಸಲ. ಅಂದರೆ ಈ ಥರ ಜಾತ್ರೆ ಯಾವತ್ತೂ ಹಾಕಿರಲಿಲ್ಲ. ಹಂಗೆ ಸಿಂಪಲಾಗಿ ಒಂದೆರಡು ಅಂಗಡಿಗಳಿರ್ತಿದ್ವು ಅಷ್ಟೇ. ಈ ಥರ ಆಟ ಆಡೋದೆಲ್ಲ ಇರ್ತಿರಲಿಲ್ಲ. ಇದೇ ಫಸ್ಟ್ ಟೈಮು ಈ ಥರ ಜಾತ್ರೆ ಹಾಕಿರೋದು. ನಾನು ನೋಡಿ ನಾನು ಹುಟ್ಟಿದಾಗಿಂದ ಈ ಹಬ್ಬನ ನೋಡ್ತಾ ಇದ್ದೀನಿ. ಆವಾಗಿಂದನೂ ಈ ಥರ ಜಾತ್ರೆ ಏನು ಹಾಕಿರಲಿಲ್ಲ ನಂಗೆ ಬುದ್ಧಿ ಬಂದಾಗಿಂದ. ಇವು ಈ ಸಲನೇ ಈ ಥರ ಜಾತ್ರೆ ಎಲ್ಲ ಹಾಕಿರೋದು. ಅದಕ್ಕೋಸ್ಕರ ಈ ಸಲ ತುಂಬ ಚೆನ್ನಾಗಾಗಿತ್ತು ಹಬ್ಬ. ಅಂದರೆ ಊರಲ್ಲೆಲ್ಲ ಒಂದು ಇಷ್ಟು ಜಾಗ ಬಿಡದೇನೆ ಲೈಟ್ ಹಾಕಿದ್ರು. ಲೈಟಿಂಗ್ಸ್ ಅಂತೂ ನೋಡ್ತಿರ್ಬೋದು ನೀವು. ನಾನು ಒಂದು ಹೋದ ವಿಡಿಯೋದಲ್ಲೆಲ್ಲ ತೋರಿಸಿದ್ದೀನಿ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ದಾರೆ ಅಂತ. ಇಲ್ಲಿ ಜಾತ್ರೆ ಇಟ್ಟಿದ್ದರು ದೇವಸ್ಥಾನದ ಎದುರುಗಡೆನೆ. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಖುಷಿಯಾಯಿತು. ಅಂದರೆ ಬೇರೆ ಕಡೆ ನೋಡ್ತಾ ಇದ್ವಿ, ನಮ್ಮ ಕಡೆಯೂ ನಮ್ಮೂರಲ್ಲೂ ಈ ಥರ ಹಾಕಿದ್ದಾರೆ ಅನ್ನೋದು ಖುಷಿ ನನಗೆ. ನೋಡ್ತಾ ಇರ್ಬೋದು, ನಾನು ಮತ್ತು ನಮ್ಮ ಮನೆಯವರು, ನಮ್ಮಮ್ಮ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಪಾಪು ಎಲ್ಲರೂ ಹೋಗಿದ್ವಿ ಜಾತ್ರೆಗೆ. ನನಗಂತೂ ತುಂಬ ಖುಷಿ ಆಯಿತು. ತೋರಿಸ್ತೀನಿ ಬನ್ನಿ. ಅದರಲ್ಲಿ ನಾವು ಫಸ್ಟ್ ಗುರುವಾರ ಹೋಗಿದ್ದು. ಗುರುವಾರ ಒಂದು ಸಲ ಹೋಗಿದ್ವಿ, ಮತ್ತು ಶನಿವಾರ ಒಂದು ಸಲ ಹೋಗಿದ್ವಿ. ಎರಡು ಸಲ ಹೋಗಿದ್ದೆ ನಾನು. ಗುರುವಾರ ಹೋದಾಗ ತೊಟ್ಲು ಬರುತ್ತಲ್ಲ, ಇದು ಜಾಯಿಂಟ್ ವೀಲು, ಇದನ್ನು ಆಟ ಆಡಿದ್ದೆ. ಇದು ನನ್ನ ಫಸ್ಟ್ ಟೈಮ್ ಆಟ ಆಡಿದ್ದು. ನಾನು ಚಿಕ್ಕವಳಿದ್ದಾಗ ಒಂದು ಸಲ ಆಟ ಆಡಿದ್ದೆ. ಅಂದರೆ ಇಷ್ಟು ದೊಡ್ಡದೇನಲ್ಲ ಅದು, ಸಣ್ಣದು. ಆವಾಗ ನಾನು ಸಣ್ಣವಳಿದ್ನಲ್ಲ, ಹಾಗಾಗಿ ಸಣ್ಣದು ಆಟ ಆಡಿದ್ದೆ. ಇವಾಗ ದೊಡ್ಡವಳಾಗಿದ್ದೀನಿ, ದೊಡ್ಡದು. ಅಂದರೆ ಆದರೂ ಭಯ ಅಂತ ಅನ್ನಿಸ್ತಾ ಇತ್ತು ನನಗಂತೂ ಫುಲ್ಲು. ಅಲ್ಲಿಗೆ ಹೋಗೋವರೆಗೂ ಅಷ್ಟೇ. ಆಮೇಲೆ ಅದ್ರ ಒಳಗಡೆ ಆಟ ಆಡ್ಬೇಕಾದ್ರೆ ಏನೂ ಅನ್ನಿಸ್ಲಿಲ್ಲ, ಏನೂ ಭಯನೂ ಅನ್ನಿಸ್ಲೇ ಇಲ್ಲ. ಏನು ಅದು ಹಿಂಗೆ ಹೋಗಬೇಕಾದ್ರೆ ಏನೂ ಅನಿಸಲ್ಲ, ಕೆಳಗಡೆ ಹಿಂಗೆ ಇಳಿಬೇಕಾದ್ರೆ ಎದೆ ಒಂಥರ ಇದಾದಂಗೆ ಅನಿಸುತ್ತೆ ಅಷ್ಟೇ, ಮತ್ತಿನ್ನೇನೂ ಅನಿಸಲ್ಲ. ನಮ್ಮ ಮನೆಯವರಂತೂ ಬರಲಿಲ್ಲ ಆಟ ಆಡೋಕ್ಕೆ, ನಮ್ಮ ಅಣ್ಣನೂ ಬರಲಿಲ್ಲ. ಇಬ್ಬರೂ ನಾನು ಬರಲ್ಲ ಅಲ್ಲ, ನಮ್ಮ ಅಣ್ಣ ಬಂದಿದ್ದ, ಬರಲ್ಲ ಬರಲ್ಲ ಅಂತಿದ್ದ. ನಮ್ಮ ಅತ್ತೆ ನಮ್ಮ ಅತ್ತಿಗೆ ಫೋರ್ಸ್ ಮಾಡಿ ಕರ್ಕೊಂಡು ಹೋದರು. ನಮ್ಮ ಮನೆಯವರಂತೂ ನಾನು ಎಷ್ಟು ಫೋರ್ಸ್ ಮಾಡಿದ್ರು ಬರಲಿಲ್ಲ, ಇಲ್ಲಪ್ಪ ನಾನು ಆಟ ಆಡಲ್ಲ ಅಂತ ಅಂದರು. ಆಮೇಲೆ ನಾನು, ನಮ್ಮ ಅತ್ತಿಗೆ, ನಮ್ಮ ಅಣ್ಣ ಮೂರು ಜನನೂ ಹೋದ್ವಿ ಆಟ ಆಡೋಕ್ಕೆ ಅಂತ. ಅಲ್ಲಿ ಮೊಬೈಲ್ ಒಯ್ಯೋಣ ಅಂದ್ಕೊಂಡೆ ವೀಡಿಯೋ ಮಾಡೋಕ್ಕೆ, ನಮ್ಮ ಮನೆಯವರು ಬೇಡ ಬೇಡ ಅಂತ ನನ್ನ ಹತ್ರ ಮೊಬೈಲ್ ಕೊಡಲಿಲ್ಲ. ಆರಾಮಾಗಿ ವೀಡಿಯೋ ಮಾಡ್ಕೊಬೋದಿತ್ತು, ಅದೇನು ಅಷ್ಟು ಸ್ಪೀಡಾಗಿ ಏನು ಆಟ ಆಡಿಸ್ಲಾ ಇಲ್ಲ ಅಂತ ಅನ್ನಿಸ್ತು. ಇಲ್ಲಿ ಕೆಳಗಡೆ ಇಟ್ ನಿಂತ್ಕೊಂಡು ನೋಡೋರಿಗೆ ಸ್ಪೀಡ್ ಅಂತ ಅನಿಸತ್ತೆ, ಬಟ್ ಅಲ್ಲಿ ನಾವು ಒಳಗಡೆ ಕುತ್ಕೊಂಡಿರ್ತೀವಲ್ಲ, ಏನೂ ಅನಿಸೋದಿಲ್ಲ. ಅದನ್ನು ಆಟ ಆಡಿದ್ವಿ. ಅದಕ್ಕೂ ಮುಂಚೆ ನನ್ನ ಸೊಸೆ ಮುದ್ದುಗೆ ಬೈಕೆಲ್ಲ ಆಟ ಆಡಿಸಿದ್ವಿ. ಅಲ್ಲಿ ಸಣ್ಣ ಮಕ್ಕಳಿಗಂತೂ ತುಂಬ ಚೆನ್ನಾಗಿ ಆಟ ಆಡೋದು ಬಂದಿತ್ತು. ಅವರಿಗೂ ಟ್ರೈನು ಮತ್ತು ಬೈಕು, ಆಮೇಲೆ ನೀರಲ್ಲಿ ಆಟ ಆಡೋದು ಎಲ್ಲ ಇತ್ತು. ನಾವು ಅವಳಿಗೆ ಬೈಕ್ ಆಟ ಆಡಿಸಿದ್ವಿ ಮತ್ತು ಟ್ರೈನು ಆಟ ಆಡಿಸಿದ್ವಿ. ತುಂಬ ಖುಷಿ ಆಯಿತು. ಇವೆಲ್ಲ ಮೂಮೆಂಟ್ಸು ಒಂದೊಂದೇ ಸಲ ಸಿಗೋದು, ಸಿಕ್ಕಾಗ ನೀಟಾಗಿ ಅನುಭವಿಸ್ಕೊಂಬಿಡ್ಬೇಕು.
ಮತ್ತು ನಮ್ಮ ಬಾಲ್ಯದ ಲೈಫು ಮತ್ತೆ ವಾಪಸ್ ಬರಲ್ಲ. ಹಾಗಾಗಿ ಯಾವ ವಯಸ್ಸಲ್ಲಿ ಏನು ಮಾಡಬೇಕೋ ಅದನ್ನು ಮಾಡಬೇಕು ಅಷ್ಟೆ. ನೀನು ಅದು ಮಾಡಬೇಡ ಇದು ಮಾಡಬೇಡ ಅಂತ ತಡಿಬಾರ್ದು ಅಂತ ನನ್ನ ಅನಿಸಿಕೆ. ಯಾಕಂದರೆ ಮುಂದೆ ಮತ್ತೆ ಮಾಡೋಕ್ಕಾಗಲ್ಲ, ಏನೇ ಒಂದಾದ್ರೂ ಅಷ್ಟೇ ಮಾಡಬೇಕು. ಹಂಗಾಗಿ ಅವಳು ಕೇಳಿದ್ದೆಲ್ಲನೂ ಆಟ ಆಡ್ಸೋಕ್ಕೆ ನಾನಂತೂ ರೆಡಿ ಇದ್ದೆ. ಮತ್ತು ನಮ್ಮ ಅಣ್ಣನೇ ಇರಲಿ ಅಂಥೇಳಿ ಬೈಕು ಮತ್ತು ಇದನ್ನಷ್ಟೇ ಆಡಿಸಿದ್ದು. ಅವಳು ನೀರೊಳಗೆ ಆಟಾಡೋಕೆ ತುಂಬ ಖುಷಿ ಪಡ್ತಾಯಿದ್ಲು. ಬಟ್ ಅದನ್ನು ಅವರೇ ಹೀಗೆ ಆಟ ಆಡಬೇಕಾಗಿತ್ತು, ಅದು ಅವಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತೇಳಿ ಆಟ ಆಡಿಸ್ಲಿಲ್ಲ ಅಷ್ಟೇ. ಇಲ್ಲಿ ಅವರಪ್ಪನ ಹತ್ರ ತುಂಬ ಹಠ ಮಾಡ್ತಾಯಿದ್ಲು, ನಂಗೆ ಅದು ಬೇಕು ಇದು ಬೇಕು ಅಂತ. ಬರೋಣ ಬಾರಮ್ಮ, ಮತ್ತೆ ಇವತ್ತು ಸುಮ್ಮನೆ ಹಾಗೆ ಬಂದಿರೋದು, ಮತ್ತು ನಾಳೆನೂ ಇರುತ್ತೆ ಅಂತ ಅವರಪ್ಪ ಸಮಾಧಾನ ಮಾಡಿ ಹೇಳ್ತಾ ಇದ್ದ. ಅದಾದಮೇಲೆ ಇದು ಆಲೂಗಡ್ಡೆದು ಇದು ಬರುತ್ತಲ್ಲ, ಇದು ಏನೋ ಅಂತಾರೆ ಇದಕ್ಕೆ, ಅದು ತೊಗೊಂಡಿದ್ವಿ. ಇದು ತಿನ್ನಬೇಕು ಒಂದೊಂದು ಸಲ, ಎಲ್ಲ ಚೆನ್ನಾಗಿರುತ್ತೆ. ಅಷ್ಟೇನು ಚೆನ್ನಾಗಿತ್ತು ಅಂತ ನನಗೆ ಅನ್ನಿಸ್ಲಿಲ್ಲ. ಏನೋ ಒಂದು ಸಲ ಟ್ರೈ ಮಾಡಬೇಕು ಅಂತ ಅಷ್ಟೇ. ಇದೇ ಹೇಳಿದ್ದು ಈ ಆಟನೇ ನೀರಲ್ಲಿ ಅವರೇ ಮಕ್ಕಳೇ ತಳ್ಕೊಬೇಕು ಇದನ್ನು, ಅವಳಿಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅದನ್ನು ಆಡಿಸ್ಲಿಲ್ಲ. ಹಾಗಾಗಿ ಈ ಬೈಕ್ನ ಆಟ ಆಡಿಸಿದ್ವಿ. ಎಷ್ಟು ನೀಟಾಗಿ ಆಟ ಆಡಿದ್ಲು ಅಂದರೆ ನನಗಂತೂ ತುಂಬ ಖುಷಿ ಆಯಿತು. ನಾನು ಎಲ್ಲಿ ಬಿದ್ದೋಗ್ಬಿಡ್ತಾಳೋ ಇಟ್ಕೊಳಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೆ, ಆದರೆ ಚೆನ್ನಾಗಿ ಆಟ ಆಡಿದ್ಲು, ಖುಷಿ ಆಯಿತು ನನಗೆ. ನಾವು ಈ ಥರ ಎಲ್ಲ ಚಿಕ್ಕವರಿದ್ದಾಗ ಈ ಥರ ಎಲ್ಲ ಆಟ ಆಡೋಕ್ಕಾಗಲಿಲ್ಲ. ಆವಾಗೂ ಇತ್ತು ಈ ಥರದ್ದೆಲ್ಲ, ಆದರೆ ಅಷ್ಟೊಂದು ದುಡ್ಡು ಇರಲಿಲ್ಲ ಆವಾಗ. ನಮ್ಮನ್ನು ಜಾತ್ರೆಗೆ ಕಳ್ಸೋದೇ ಕಷ್ಟ ಆಗ್ತಾಯಿತ್ತು, ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾವು ಅದು ಹಠ ಮಾಡಿದ್ರೆ ದುಡ್ಡು ಕೊಟ್ಟೆಲ್ಲ ಕಳಿಸ್ತಿದ್ರು. ಅದು ಎಷ್ಟು ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಅಷ್ಟು ಕೊಟ್ಟು ಕಳಿಸ್ತಾಯಿದ್ರು. ಆವಾಗ ಅಲ್ಲಿ ಏನು ತೊಗೊಳಕ್ಕೂ ಆಗ್ತಿರಲಿಲ್ಲ. ಹಾಗೆ ಜಾತ್ರೆ ನೋಡ್ಕೊಂಡು ಸುಮ್ಮನೆ ಸಣ್ಣದೇನಾದರೂ ನಮ್ಗೆ ಆಟ ಆಡೋಕ್ಕೆ ಅಂತ ತೊಗೊಂಡು ಬರಬೇಕಾಗಿತ್ತಷ್ಟೇ. ಆದರೆ ಇವಾಗ ಆ ಥರ ಏನಿಲ್ಲ, ಆಟ ಆಡ್ಬೋದು. ಹಾಗಾಗಿ ನಾ ಇವಾಗ ನನ್ನ ಸೊಸೆ ಮುದ್ದುಗೆ ಆಟ ಆಡಿಸಿದ್ವಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಶನಿವಾರ ಮತ್ತೆ ಬರೋಣ ಅಂದ್ಕೊಂಡ್ವಿ. ನಮ್ಮ ಅತ್ತಿಗೆ ಬರಲಿಲ್ಲ, ಅವರು ಮನೇಲಿ ಫುಲ್ಲು ಜನ ಎಲ್ಲ ಬಂದಿದ್ರಲ್ಲ, ಊಟಕ್ಕೆಲ್ಲ ಹಾಕ್ಬೇಕಾಗಿತ್ತು, ಹಾಗಾಗಿ ಅವ್ರು ಬರಲಿಲ್ಲ. ನಾನು ನಮ್ಮ ಮನೆಯವರು ಹೋಗಿದ್ವಿ, ಚೆನ್ನಾಗಿತ್ತು. ಅದು ಏನೂ ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಇನ್ನೊಂದು ಬ್ರೇಕ್ ಡ್ಯಾನ್ಸ್ ಅಂತ ಬರುತ್ತಲ್ಲ, ಅದು ಆಟ ಆಡಿದ್ವಿ. ಅದಂತೂ ಅದು ಎರಡು ಸಲ ಆಟ ಆಡಿದ್ದೀನಿ ನಾನು, ಅದೇನೂ ಅನಿಸಲ್ಲ, ಚೆನ್ನಾಗಿತ್ತು ಆದರೂ.
ಅದು ಒಂದು ಸಲ ಶಿಕಾರಿಪುರದಲ್ಲಿ ಇತ್ತು, ಆವಾಗ ಒಂದು ಸಲ ಆಟ ಆಡಿದ್ವಿ. ನಾನು ನಮ್ಮ ಮನೆಯವರು ಇಬ್ಬರು ಆಟ ಆಡಿದ್ವಿ. ಮತ್ತು ಈ ಸಲನೂ ಅಷ್ಟೇ, ಅವರು ನಾನು ಇಬ್ಬರು ಆಟ ಆಡಿದ್ವಿ. ಚೆನ್ನಾಗಿತ್ತು. ಸಣ್ಣ ಮಕ್ಳಿಗೆ ನೋಡಿ ಈ ಥರದ್ದಿತ್ತು. ಅದು ಈ ಥರದ್ದು ಆಟ ಆಡ್ಸೋಣ ಅಂದ್ಕೊಂಡ್ವಿ, ಅವಳಿಗೆ ನಮ್ಮ ಪಾಪುಗೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಅದಕ್ಕೂ ಕೂಡ ಕಳಿಸ್ಲಿಲ್ಲ. ಬಂದ್ವಿ ಸುಮ್ಮನೆ ಹಾಗೆ ನೋಡ್ಕೊಂಡು ಸಿಂಪಲ್ಲಾಗಿ. ಆಮೇಲೆ ನಮ್ಮ ಅತ್ತಿಗೆ ಫ್ರೀಯಾಗಿದ್ದಾಗ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡ್ರು. ಶನಿವಾರ ಕರೆದೆ, ಮಕ್ಕಳು ಎಲ್ಲ ಇದ್ದಾರೆ, ಎಲ್ಲರೂ ಜನ ಇದ್ದಾರೆ, ಊಟಕ್ಕೆ ಹಾಕ್ಬೇಕಂತೇಳಿ ಅವ್ರು ಬರಲಿಲ್ಲ. ನೆಕ್ಸ್ಟ್ ಭಾನುವಾರನಾದರೂ ಹೋಗೋಣ ಅಂತ ಅಂದ್ಕೊಂಡ್ರೆ ತುಂಬ ಮಳೆ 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 ಬಂದಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇವಾಗ ಆಲ್ಮೋಸ್ಟ್ ಆವಾಗಲೇ ತೆಗೆದ್ರು ಅನಿಸುತ್ತೆ ಜಾತ್ರೆ. ತುಂಬ ಚೆನ್ನಾಗಿತ್ತು. ಇವಾಗ ಈ ದಿನ ಮತ್ತೆ ಬರಬೇಕಂದ್ರೆ ಇನ್ನು ಮೂರು ವರ್ಷ ಮತ್ತೆ ಕಾಯ್ಬೇಕು ನಾವು. ಹಾಗಾಗಿ ಮತ್ತೆ ಮೂರು ವರ್ಷದೊಳಗೆ ಯಾರು ಇರ್ತಾರೋ ಯಾರು ಇರಲ್ವೋ, ಏನಾಗುತ್ತೋ ಏನಾಗಲ್ವೋ ಯಾರಿಗೆ ಗೊತ್ತು ಅಲ್ವಾ. ಇದ್ದಾಗೇ ಎಲ್ಲ ನೋಡ್ಕೊಂಬಿಡ್ಬೇಕು ಅಂತ ನನ್ನ ಅನಿಸಿಕೆ. ಇವಾಗ ಜೀವನ ಅರ್ಧ ಹನ್ನೊಂದಾದ್ರು ನಾನು ನನ್ನ ಗಂಡ.
ಅಲ್ವಾ ಜಾತ್ರೆಗೆ ಏನಾರ ಕೊಡ್ತಾನೆ, ಸುಮ್ಮನೆ ಕರ್ಕೊಂಡು ಹೋಗ್ತಾ ಇದ್ದಾಳು, ಏನು ಕೊಡಿಸ್ತಾ ಇಲ್ಲ.
ಹೌದಾ?
ಹ್ಮ್.
ಇಷ್ಟೇ ಇವತ್ತಿನ ವೀಡಿಯೋ. ಜಾತ್ರೆ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಯಾವ ಥರದ ವಿಡಿಯೋಸ್ ಬೇಕಂತ ಕಮೆಂಟ್ ಮಾಡಿ, ಆದಷ್ಟು ಅದೇ ವಿಡಿಯೋಸ್ನ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಹಬ್ಬ ಇರೋದ್ರಿಂದ ಸ್ವಲ್ಪ ವಿಡಿಯೋಸ್ನ ಹಾಕೋಕ್ಕಾಗಲಿಲ್ಲ ನನಗೆ. ಇನ್ಮೇಲೆ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಸಪೋರ್ಟ್ ಮಾಡಿ. Thanks for watching.